ಪತ್ರಿಕೋದ್ಯಮದಲ್ಲಿ ಸ್ನಾತಕ ಪದವೀಧರರು, Fashion designing, B A L L B ಜೊತೆಗೆ ರಂಗ ಭೀಷ್ಮ ಬಿ ವಿ ಕಾರಂತರ ರಂಗಭೂಮಿ ವಿಷಯದಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದ ಪ್ರದರ್ಶನ ಕಲಾ ವಿಭಾಗದಿಂದ ಡಾಕ್ಟರೇಟ್ ಪದವಿ ಸೇರಿ ಒಂಬತ್ತು ಪದವಿಗಳನ್ನು ಗಳಿಸಿದರು. ಪ್ರಸ್ತುತ ಕನ್ನಡ ಘಟಕದ ಕೆಲಸ ಕಾರ್ಯಗಳನ್ನು ಕನ್ನಡ ಸಮನ್ವಯಕರಾಗಿ ಸಾರ್ವಜನಿಕ ಸಂಪರ್ಕಾಧಿಕಾರಿ ಶಾಖೆ, ಕವಿಪ್ರನಿನಿಯಿಂದ ಆಡಳಿತ, ತಾಂತ್ರಿಕ ಮತ್ತು ಕಾನೂನು ಪದಕೋಶ, ಗಣಕೀಕರಣದ ಕನ್ನಡ ಪದಕೋಶ ಹಾಗೂ ಶುದ್ಧ ಕನ್ನಡ ಬರಹವನ್ನು ನಿಗಮದ ವೆಬ್ಸೈಟ್ನಲ್ಲಿ ನೌಕರರ ಅನುಕೂಲಕ್ಕಾಗಿ ಪ್ರಕಟಿಸುವ ಕೆಲಸಗಳು, ಕಾಲಕಾಲಕ್ಕೆ ರಾಜ್ಯಪಾಲರು, ಮಂತ್ರಿಯವರ ಸಂದೇಶ, ಭಾಷಣ.
ಯಲ್ಲಿ ಬೆಳೆದ ಗೀತಾ ಅವರ ಮೊದಲ ಹೆಸರು ಶರಣಮ್ಮ. ಇವರು ತಮ್ಮ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣವನ್ನು ತಾಳಿಕೋಟೆಯಲ್ಲಿ ಮುಗಿಸಿ ಎಸ್ಎಸ್ಎಲ್ಸಿಯಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಉತ್ತೀರ್ಣರಾಗಿದ್ದರು. ನಂತರ ಪಿಯುಸಿ ಪಾಸಾಗಿ ಕೆಇಬಿಗೆ ಅರ್ಜಿ ಸಲ್ಲಿಸಿದರು. ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದ ಇವರಿಗೆ ಸರ್ಕಾರಿ ನೌಕರ ಸಲೀಸಾಗಿ ಕೈ ಸೇರಿತು. ಬೆಂಗಳೂರಿನ ಕೋರಮಂಗಲದ ಬೆಸ್ಕಾಂನಲ್ಲಿ ವೃತ್ತಿ ಜೀವನ ಪ್ರಾರಂಭಿಸಿದ ಇವರು ತಮ್ಮ.
ಖುಷಿ ಆಗುತ್ತೆ. ಯಾಕಂದ್ರೆ ನಾನು ಇಪ್ಪತ್ತು ವರ್ಷ ಇಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಬಹಳ ಮುಖ್ಯವಾಗಿ ಎದುರುಗಡೆ ಕೂತಿರುವಂತ ಕೆಲವರು ನೆನೆಸ್ಕೊಳ್ಳೇಬೇಕು. ಮುಖ್ಯವಾಗಿ ಕೆಂಪೇಗೌಡರು, ಕುಮಾರಸ್ವಾಮಿ ಅವರು, ಡಿ ಜಿ ಎಂ ಆಗಿದ್ದ ಗಣೇಶ್ ಅವರು, ವೆಂಕಟ್ ಶಿವರೆಡ್ಡಿ ಅವರು, ಆಮೇಲೆ ಅಂದಿನ ವ್ಯವಸ್ಥಾಪಕ ನಿರ್ದೇಶಕ ಭರತ್ಲಾಲ್ ಮೀನಾ ಅವ್ರನ್ನ ನಾನು ನೆನೆಸ್ಕೊಳ್ಬೇಕು. ನಾನೊಂದು ಸಣ್ಣ ಹುದ್ದೆಗೆ ಅಪಾಯಿಂಟ್ ಆಗಿದ್ರು ಕೂಡ ನಾನು ತುಂಬಾ ಓದಿದ್ದೀನಿ, ನನ್ನ ಹತ್ರ ಏನೋ ಒಂದು ಸ್ವಲ್ಪ ವಿಷಯ ಗೊತ್ತಿದೆ ಅಂತ ಹೇಳಿ ನಾನು ಕರೆದು ಕನ್ನಡ ಸಂಘಕ್ಕೆ ಕೆಲಸ ಮಾಡೋದಕ್ಕೆ, ಕನ್ನಡ ಘಟಕಕ್ಕೆ ಕೆಲಸ ಮಾಡೋದಕ್ಕೆ, ಜ್ಯೋತಿ ಬೆಳಗುತ್ತಿದೆ ಸಂಪಾದಕರ ಕೆಲಸ ಮಾಡೋದಕ್ಕೆ ನನಗೆ ವಿಶಾಲವಾದ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದ ಪರಿಣಾಮವಾಗಿಯೇ ಇವತ್ತು ನಾನು ಕರ್ನಾಟಕ ಸರ್ಕಾರದ ಒಂದು ಪ್ರತಿಷ್ಠಿತ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ನೂತನ ಒಂದು ಅಕಾಡೆಮಿಗೆ ಅಧ್ಯಕ್ಷರನ್ನಾಗಿ ಕರ್ನಾಟಕ ಸರ್ಕಾರ, ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ನೇಮಿಸಿದ್ದಾರೆ. ಅದ್ರ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. K P T C L ನನ್ನ ಕುಟುಂಬಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ಯಾಕಂದ್ರೆ ಇದೇ ಕನ್ನಡ ಸಂಘದ ವೇದಿಕೆ ಕುವೆಂಪು ಅಂತವ್ರಿಗೆ, ಆ, ದೇ ಜವರೇಗೌಡ ಅಂತವ್ರಿಗೆ, ದೊಡ್ಡ ದೊಡ್ಡ ಯಾವ ರಂಗಭೂಮಿ ಸಾಹಿತ್ಯ ಕ್ಷೇತ್ರದಲ್ಲಿ ದಿಗ್ಗಜರಾಗಿದ್ದಾರೆ ಅಂಥವ್ರನ್ನೆಲ್ಲ ಕರೆದು ಇಲ್ಲಿ ಗೌರವಿಸಿರುವಂಥದ್ದು ಮತ್ತು ಈ ವೇದಿಕೆಯಿಂದ ಸಾಕಷ್ಟು ಪ್ರತಿಭೆಗಳು ಬೆಳಕಿಗೆ ಬಂದಿರುವಂಥದ್ದು ಅಂತದ್ರಲ್ಲಿ ನಾನು ಕೂಡ ಒಬ್ಬ ಅನ್ನೋದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಕುಮಾರಸ್ವಾಮಿ ಅವರು ಹೆಚ್ ಆರ್ ಡಿಗೆ ನನ್ನನ್ನ ರಂಗಭೂಮಿ ಮತ್ತು ಆಡಳಿತ ಕನ್ನಡಕ್ಕೆ ಪಾಠ ಮಾಡೋದಕ್ಕೆ ಹೆಚ್ಚಿನ ಅವಕಾಶ ಕೊಡ್ತಾ ಇದ್ರು. ಇಲ್ಲೇ ನಾವು ತರಗತಿಗಳನ್ನು ಮಾಡ್ತಾ ಇದ್ವಿ. ಇಲ್ಲೇ.